Good News ಶುಭ ವಾರ್ತೆಗೆ ನಿಮ್ಮೆಲ್ಲರನ್ನು ಕೂಡ ಸ್ವಾಗತಿಸುವವನಾಗಿದೆ. ಪ್ರಿಯರೇ, ಈ ಒಂದು ವಾಕ್ಯ ಭಾಗವನ್ನ ನಾವು ಕೇಳುವಾಗಲೆಲ್ಲ ದೇವರು ನಮ್ಮ ಸಂಗಡ ಮಾತನಾಡುವವನಾಗಿದ್ದಾನೆ. ಆ ಒಂದು ನಿರೀಕ್ಷೆಯೊಂದಿಗೆ ನಾವು ದೇವರ ವಾಕ್ಯವನ್ನ ಪ್ರತಿದಿನವೂ ಕೇಳಿ ದೇವರಿಂದ ಆಶೀರ್ವಾದಗಳನ್ನ ಪಡೆದುಕೊಳ್ಳೋಣ. ಈ ಮುಂಜಾನೆ ಯೆಹೆಜ್ಕೇಲನ ಪ್ರವಾದನೆ ಗ್ರಂಥ 3ನೇ ಅಧ್ಯಾಯ 17ನೇ ವಚನದಲ್ಲಿ ದೇವರ ವಾಕ್ಯ ಮಾತನಾಡುವಂತದಾಗಿದೆ. ನರಪುತ್ರನೇ, ನಾನು ನಿಮ್ಮನ್ನ ಇಸ್ರಾಯೇಲ್ ವಂಶದವರ ಮೇಲೆ ಕಾವಲುಗಾರರನ್ನಾಗಿ ನೇಮಿಸಿದ್ದೇನೆ. ಈಗೀಗಿರಲು ನನ್ನ ಬಾಯಿಂದ ಹೊರಡುವ ಮಾತನ್ನು ಕೇಳಿ ನನ್ನ ಪರವಾಗಿ ಅವರನ್ನ ಎಚ್ಚರಿಸು ಎಂಬುದಾಗಿ. ಪ್ರಿಯರೇ, ದೇವರ ವಾಕ್ಯ ಹೇಳ್ತದೆ ಈ ವಾಕ್ಯದಲ್ಲಿ, ದೇವರು ನಮ್ಮ ಒಬ್ಬೊಬ್ಬರನ್ನು ಕೂಡ ಈ ಲೋಕಕ್ಕೆ ಕಾವಲುಗಾರರನ್ನಾಗಿ ಇಟ್ಟಿದ್ದಾನೆ. ಯಾರ್ಯಾರು ದೇವರಿಂದ ಆರಿಸಲ್ಪಟ್ಟಿದ್ದಾರೋ ಅವರೆಲ್ಲರೂ ಕೂಡ ದೇವರ ಕಾವಲುಗಾರರಾಗಿದ್ದಾರೆ. ಯಾವ ಕಾರಣಕ್ಕಾಗಿ ದೇವರು ನಮ್ಮನ್ನ ಆರಿಸಿ ತೆಗೆದುಕೊಂಡಿದ್ದಾನೆ ಎಂಬುದಾಗಿ ನೋಡುವುದಾದ್ರೆ, ದೇವರ ವಾಕ್ಯ ಹೇಳ್ತದೆ, ನನ್ನ ಬಾಯಿಂದ ಹೊರಡುವ ಮಾತನ್ನ ಕೇಳಿ ನನ್ನ ಪರವಾಗಿ ಅವರನ್ನ ಎಚ್ಚರಿಸಬೇಕು ಎಂಬುದಾಗಿ. ದೇವರ ವಾಕ್ಯವನ್ನ ಕೇಳ್ತಿರ್ತಕ್ಕಂಥ ನಾವು ಪ್ರಿಯರೇ, ವಾಕ್ಯ ತಿಳಿಯದೆ ಇರ್ತಕ್ಕಂಥವರನ್ನ ಎಚ್ಚರಿಸುವುದಕ್ಕೋಸ್ಕರವಾಗಿ ದೇವರು ನಮ್ಮನ್ನ ಕರೆದಿದ್ದ. ಹಾಗಾಗಿ ಇನ್ನು ಕೂಡ ನಮ್ಮನ್ನ ಯಾರ್ಯಾರು ಯೇಸುವನ್ನ ಅರ್ಥ ಮಾಡಿಕೊಂಡಿಲ್ಲವೋ, ಯೇಸುವನ್ನ ತಿಳಿದಿಲ್ಲವೋ ಅಂತವರನ್ನ ಎಚ್ಚರಿಸಬೇಕು. ಅವರನ್ನು ಎಚ್ಚರಿಸುವುದರ ಮೂಲಕವಾಗಿ ಅವರು ಕೂಡ ದೇವರ ಆಶೀರ್ವಾದಗಳನ್ನ ಹೊಂದಿಕೊಳ್ಳುವುದಕ್ಕೆ ಅದು ಸಹಾಯಕವಾಗ್ತದೆ ಪ್ರಿಯರೇ. ಹಾಗಾಗಿ ನಾವು ಸುಮ್ಮನೆ ದೇವರ ವಾಕ್ಯವನ್ನ ಕೇಳಿ ಅದನ್ನ ಮರೆತು ಹೋಗೋದಲ್ಲ, ನಾವು ಇತರರನ್ನ ಕೂಡ ದೇವರ ವಾಕ್ಯವನ್ನ ಕೇಳುವುದಕ್ಕೆ ಎಚ್ಚರಿಸೋಣ. ಹಾಗಾಗಿ ಈ ಒಂದು ವಾಕ್ಯವನ್ನ ನೀವು ಕೇಳಿಸಿಕೊಳ್ಳುವಾಗ ಈ ಒಂದು ವಾಕ್ಯವು ಇನ್ನೊಬ್ಬರಿಗೂ ಕೂಡ ಕೇಳಿಸಿಕೊಳ್ಳುವ ಹಾಗೆ ಇನ್ನೊಬ್ಬರಿಗೂ ಕೂಡ ಅದನ್ನು ತಿಳಿಸಿರಿ. ಅವರು ಕೂಡ ಆಶೀರ್ವಾದಗಳನ್ನ ಹೊಂದಿಕೊಳ್ಳುವ ಹಾಗೆ ದೇವರು ನಿಮ್ಮನ್ನು ಕೂಡ ಆಶೀರ್ವದಿಸ್ತಾನೆ, ಅವರನ್ನು ಕೂಡ ಆಶೀರ್ವದಿಸುವವನಾಗಿದ್ದಾನೆ. ದೇವನಾಮಕ್ಕೆ ಸ್ತೋತ್ರ. ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆಯಾದ ದೇವರೇ, ಈ ಒಂದು ಮುಂಜಾನೆ ಸಮಯದಲ್ಲಿ ಈ ವಾಕ್ಯವನ್ನ ಕೇಳುತ್ತಿರುವಂತ ನಮ್ಮೆಲ್ಲರನ್ನ ನೀನು ಕಾವಲುಗಾರರನ್ನಾಗಿ ನೇಮಿಸಿದ್ದಿ. ಅಪ್ಪ, ನಾವು ಆಶೀರ್ವಾದ ಹೊಂದುವುದು ಮಾತ್ರವಲ್ಲದೆ ಇತರರನ್ನು ಕೂಡ ಆಶೀರ್ವದಿಸುವುದಕ್ಕೆ ನೀನು ಬಯಸುವವನಾಗಿದ್ದಿ. ಆದಿಕಾಂಡ 12ನೇ ಅಧ್ಯಾಯದಲ್ಲಿ ಅಬ್ರಹಾಮನನ್ನು ನೀನು ಕರೆದಾಗ ನೀನು ಅಬ್ರಹಾಮನಿಗೆ ಹೇಳಿದ ಹಾಗೆ, ನಾನು ನಿನ್ನನ್ನು ಆಶೀರ್ವದಿಸ್ತೇನೆ, ನಿನ್ನ ಮೂಲಕ ಅನೇಕ ಜನರು ಆಶೀರ್ವಾದ ಹೊಂದುವ ಹಾಗೆ ನಿನ್ನನ್ನು ಆಶೀರ್ವಾದ ನಿಧಿಯನ್ನಾಗಿ ಮಾಡ್ತೇನೆ ಎಂಬುದಾಗಿ ಹೇಳಿದ ಪ್ರಕಾರ ಈ ವಾಕ್ಯವನ್ನ ಕೇಳುತ್ತಿರತಕ್ಕಂಥ ನಾವು ಪ್ರತಿಯೊಬ್ಬೊಬ್ಬರು ಕೂಡ ಇತರರ ಮೇಲೆ ಅದನ್ನ ಕರ್ತನೆ ತಿಳಿಸುವ ಹಾಗೆ, ಇತರರಿಗೆ ನಾವು ಹೇಳುವ ಹಾಗೆ ನಮ್ಮನ್ನು ಕೂಡ ಆಶೀರ್ವದಿಸು. ನಾವು ಆಶೀರ್ವಾದ ಹೊಂದುವುದು ಮಾತ್ರವಲ್ಲದೆ ಇತರರನ್ನು ಕೂಡ ಆಶೀರ್ವದಿಸುವುದಕ್ಕೆ ಸಹಾಯ ಮಾಡು. ಹಾಗೆ ನೀನು ಮಾಡುವುದಕ್ಕಾಗಿ ಸ್ತೋತ್ರ, ನೀನು ಮಹಿಮೆ ಹೊಂದಿಕೋ. ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯಾದ ದೇವರೇ. Praise the Lord. ದೇವರು ನಿಮ್ಮನ್ನ ಆಶೀರ್ವದಿಸಲಿ.